Hello guys, welcome back to my channel. Hithesh Yadav YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು ತಮ್ಲೈನಲ್ಲಿ ನೋಡಿರ್ತೀರ, ನಮ್ಮ ಕಾಲೇಜಲ್ಲಿ ಕಲಾವೈಭವ ಅಂತ ಫೆಸ್ಟ್ ನಡೀತದೆ. ಎರಡು ವರ್ಷಕ್ಕೊಂದ್ಸತಿ ನಡೀತದೆ. ಆದಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡ್ತೀನಿ, ಯಾರು ಬರ್ತಾರೆ ಅದನ್ನು ಕ್ಯಾಪ್ಚರ್ ಮಾಡ್ತೀನಿ ನೋಡಿ.
ನಾನು ಮಕ್ಕಳ ಒಳ್ಳೆ
ಏನ ಮಾಡಿದೆ?
ನಾನು ವಿಡಿಯೋ ಬೋಲ್, ಹೇಳ ಹೇಳ ಹೇಳ.
ಗೈಸ್, ಈಗ ನಂದು
ಡಿಸ್ಟರ್ಬೆನ್ಸ್ ಐತೆ, ನನಗೆ ಗೊತ್ತಿಲ್ಲ, ಹೇಳದ್ರೆ ಹಂಗೆ ಹೇಳು.
ನೋಡು, ಅವ್ನು ತೋರ್ಸು
ಏಯ್ ಹೋದ್ ನನ್ ಹೋಗಲೇ ಹೋಗಲೇ.
ನನಗೆ ನನಗೆ ನಂದಕ್ ಮಾಡ್ತಾ ಇರೋದು ಹೇಳಲೇ, ನಂದಕ್ ಮಾಡ್ತಾ ಇರೋದು ಹೇಳು, ಮಾತಾಡು.
ಹಾ ನಂದಕ್ಕೂ ಬೇಕಂಗೆ. ಏ ನಂದಕ್ಕೂ ಬೇಕಲ್ಲ, ನಂದಕ್ಕೂ ಬೇಕು, ನಂಗೆ ನಂಗೆ ಕಲ್ಸು.
ಹಾ, ಅವೆಲ್ಲ ಆಗ ಸೀನೇ ಇಲ್ಲ ನನ್ನ ಮಗನ್, ಆಗಲ್ಲ ಗುರು.
ಏ ನಂದು ಕಲ್ಸು ನಿನ್ಲೇ.
ಹೇಳದ್ರೆ ಈಗ ಹೇಳು.
ಗೈಸ್, ಎರಡು ಗಾಡಿ ಇದ್ದು.
ಹಾ
ಸೊ ನಾನು ನನ್ನ ಫ್ರೆಂಡ್ ದಿಲೀಪ್ದು,
ಹಾ,
ಮತ್ತೆ ಇವ್ ನೋಡಿ ಅವಿನಾಶ್ ನೋಡಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹಾಯ್.
ಹೊಸ ಶಿವಣ್ಣ.
ತಿರ್ಗು ತಿರ್ಗು ಬಚ್ಚ, ಹಂಗೆ ಹಂಗೆ ತಿರ್ಗು.
ಏಯ್ ಏ ಶಿವ ತೋರ್ಸು, ಶಿವ ಶಿವ ಅಣ್ಣಂದು ಎರಡ್ ಸಾವಿರ ರೂಪಾಯಿ ಶಿವ, ಅವನ್ ದಿಲೀಪ್ದು ಮೂರ್ ಸಾವಿರ ರೂಪಾಯಿ.
ಎದ್ದಲೇ.
ಹಾ ಪಾಪ ತಿರ್ಗಂತ ಬಿಡು.
ಹಾ, ಗಾಡಿ ತೋರ್ಸ ಎರಡು ಲಕ್ಷದ್ದು. ಇದು ಮೂರುವರೆ ಲಕ್ಷ, ಇದು ಮೂರುವರೆ ಲಕ್ಷದ್ದು.
ಹೇಳ ಹೇಳು ಇನ್ನೊಂದ್ಸತಿ ಹೇಳು, ಹೇಳು ಹೇಳು ಇನ್ನೊಂದ್ಸತಿ.
ಹಾ, ಎರಡು ಲಕ್ಷದ ಗಾಡಿ ಇದು.
ಯಾವುದು?
ಇದು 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 ಜಸ್ಟ್ ಟೂ ಲ್ಯಾಕ್ಸ್ ಫಿಫ್ಟಿ ತೌಸಂಡ್.
ಇದು ಇದು ಅದ್ ಅದು
ಇದು ಎರಡು ಲಕ್ಷದ ಗಾಡಿ. ಯಾವ ಇವು ಇವೆಲ್ಲ ಇಷ್ಟಿಷ್ಟಾವೆ ಬಿಡೋದು.
ಬಾಡಿನ ಹಿಂದ್ಕೆ ಮುಂದ್ಕೆ ಮ್ಯಾಲೆ ಕೆಳಗೆ ಅಲ್ಲಾಡ್ಸು.
Butterfly, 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 butterfly.
ಆಡ್ದ ಫ್ರೀ ಫೈರು ಯಾರ ಜೊತೆಗೆ ಆಡಿದೆ?
ಅಣ್ಣ ಬಾ.
ಯಾರ ಜೊತೆಗಾಡೋಣ
ಗೊತ್ತು, ನಾನು ಟಾಪ್ ಫೋರ್ ಹೋಗೋಣಂತೆ. ಟಾಪ್ ಫೋರ್
ಹೌದಾ?
ಏನು ಗೌತಮ್ ಅವನು.
ಬಾ ಏ ಮಜಾ ಬರುತ್ತೆ ಫೋಟೋ
ನೀನು ವ್ಲಾಗ?
ಬಾ. ನಮ್ಮ ಇದೇ ಸಿಗಿದೆ, ನಾನು ತೆಗಿತ ನೋಡು, ತೆಗಿ ಬರಲ್ಲ ಇದೆ.
ಗೈಸ್, ಇವತ್ತು ಫೋನಲ್ಲಿ ಚಾರ್ಜ್ ಖಾಲಿ ಆಯಿತು ಅಂತ ಈ ಕಡೆ ಪಿ ಜಿಗೆ ಬಂದರೆ ಈಗ ಸ್ಟಾರ್ಟ್ ಮಾಡೋದಂತೆ ಪ್ರೋಗ್ರಾಮ. ಮತ್ತೆ ಹೋಗೋಣ ಬನ್ನಿ, ಏನಾಗುತ್ತೆ ನೋಡೋಣ. ಯಾರ್ಯಾರು ಬರ್ತಾರೆ ತೋರಿಸ್ತೀನಿ, ಕ್ಯಾಪ್ಚರ್ ಮಾಡ್ತೀನಿ, ನೋಡೋಣ.
ಗಾಯ್ಸ್, ಅದೇ ಪ್ರೋಗ್ರಾಮೇ ಸ್ಟಾರ್ಟ್ ಆಗೋಗೈತೆ. ಬನ್ನಿ ಬನ್ನಿ, ಬೇಗ ಹೋಗೋಣ. ಸ್ಟಾರ್ಟ್ ಆಗಿದೆ, ಹೋಗೋಣ ಬೇಗ ಬನ್ನಿ. ಸರಿ ಸರಿ, ಬೇಗ ಫಾಸ್ಟ್ ಫಾಸ್ಟ್.
ಮೇಲಕ್ಕೆ ಮೇಲಕ್ಕೆ.
ಬಟ್ ಬೇಡ ಚಿನ್ನ, ಬೇಡ ಬೇಡ, ಇವಾಗ ಬೇಡ, ಇವಾಗ ಮಾತಾಡೋದು ಬೇಡ. ಸಿನಿಮಾ ಸಿನಿಮಾ ಬಗ್ಗೆ ಮಾತಾಡ್ತೀನಿ. ಸಿನಿಮಾ ಇರ್ಲಿ, ಒಂದೇ ಒಂದ್ ನಿಮಿಷ, ಒಂದೇ ನಿಮಿಷ, ಸಿನಿಮಾ ಬಗ್ಗೆ ಮಾತಾಡ್ತೀನಿ. ಹಾ ಹಾ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಆ ನೀವು ಒನ್ ಆಫ್ the legend, ನೀವು ಹೆಸರು ಕೇಳಿರ್ತೀರ ಇಲ್ಲ ಗೊತ್ತಿಲ್ಲ, ಡಾಕ್ಟರ್ ಶಿವಶಂಕರ್ ಅಂತ ಇದ್ದಾರೆ, ಹಳೆಯೊಬ್ರು, ತುಂಬಾ ಹಳೆಯೊಬ್ರು ಅವರು. ಡಾಕ್ಟರ್ ರಾಜ್ಕುಮಾರ್
ಕರೆಕ್ಟಾಗಿ.
ಜನವರಿ Thank you. Brand ambassador Shashidhar sir ಅಲ್ವಾ? ಮೋಸ್ಟ್ಲಿ ಎಲ್ರು ಅಪ್ಪಬ್ಬ ಅಂದ್ರೆ ಒಂದ್ ಐದು ವರ್ಷ ಋಣ ಇರುತ್ತೆ ಈ ಕಾಲೇಜ್ಗೆ. ಫೇಲ್ ಆದ್ರೆ ಅಲ್ವಾ? ನಮ್ದು ಎಂಟು ವರ್ಷ ಋಣ. Twenty twenty pass out and ನಾನು ಬಂದು ಕಂಪ್ಯೂಟರ್ ಸೈನ್ಸ್ ಬ್ರಾಂಚ್. ನೋಡಕ್ ಸ್ವಲ್ಪ ಮೆಕ್ಯಾನಿಕಲ್ ತರನೇ, ಬಟ್ ಎಲ್ಲ ಕಂಪ್ಯೂಟರ್ ಸೈನ್ಸೇ, ಏನ್ ಮಾಡಕ್ಕಾಗಲ್ಲ. ಡಿ ಬಾಸ್ ಬಗ್ಗೆ ಮಾತಾಡೋಣ, ಇದು ಟೈಮ್ ಸರಿ ಇಲ್ಲ, ಏನ್ ಮಾಡಕ್ಕಾಗಲ್ಲ, ಸ್ವಲ್ಪ ಟೈಮ್ ಸರಿ ಇಲ್ಲ, ಮಾತಾಡೋಣ. ಹಾಗೆ ದಯವಿಟ್ಟು ಎಲ್ಲರೂ ಐನಾ ಸಿನಿಮಾ ನೋಡಿ, ಯಾರು ಮಿಸ್ ಮಾಡ್ಬೇಡಿ, ನೋಡಿ. ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟು. ಅಪ್ಪ ಹೆಣ್ಮಕ್ಳು ಆಶೀರ್ವಾದ ಕೊಡ್ರಪ್ಪ ಸ್ವಲ್ಪ.
ಬಾಸು ನನ್ನ first cinema A Day in the ಸಿಟಿಗೆ ಆಡಿಯೋ ಲಾಂಚ್ ಮಾಡಿದ್ದು ಡಿ ಬಾಸ್. ನೀವು ಯೂಟ್ಯೂಬ್ ಅಲ್ಲಿ ಹೋಗಿ A Day in the City by Darshan ಅಂತ ಕೇಳಿದ್ರೆ ದರ್ಶನ್ ಅವರು ನನ್ನ ಬಗ್ಗೆ ಮಾತಾಡಿದ್ದಾರೆ ನನ್ನ ಬಗ್ಗೆ. ಸೊ ದರ್ಶನ್ ನಾವು ಬಹಳ ಅಭಿಮಾನಿಗಳು, ನಾವು ಎದುರು ನೋಡ್ತಾ ಇದೀವಿ.
ಇನ್ನೊಂದು ವಿಷಯ ಹೇಳಕ್ಕೆ ಮರ್ತೋದ್ರಲ್ಲ ಸರ್, ನಿಮ್ ತಂದೆ ಅವರು, ಇವರ ತಂದೆ ನಾನು ಹೇಳಿದ್ನಲ್ಲ ಶಿವಶಂಕರ್ ಅಂತ, ಇವರು ತೂಗುದೀಪ ಅಪ್ಪಾಜಿಗೆ ಡೆಬ್ಯೂ ಮಾಡ್ಸಿರೋದು. ಇನ್ನೊಂದು ಯಾವ್ದು ಸರ್ ಅದು? Day in the City, Day in the City audio launch ಮಾಡಿದ್ದು ಡಿ ಬಾಸ್. ಸರಿ, ಇವಾಗ ಇನ್ನೊಂದು ಕೊನೆ ಮಾತು ಎಸ್ ಪಿ ಸರ್ಗೆ. ಪ್ರತಿ ಸರಿ ಅಲ್ಲ ಅಲ್ಲ ಪ್ರತಿ ಸರಿ ಪ್ರತಿ ಸರಿ ನಾನು ಬರ್ತೀನಿ ಅಂದಾಗ್ಲೂ ಮೋಸ್ಟ್ಲಿ ನಾನು ಹೇಳೋ ಮಾತು ನಿಮ್ಗೆ ಸ್ವಲ್ಪ ಅಹಂ ಅಥವಾ ಆಟಿಟ್ಯೂಡ್ ಅನ್ಸ್ಬೋದು, ಬಟ್ ನನಗೆ ರೈಟ್ಸ್ ಇದೆ. ಏನಕ್ಕಂದ್ರೆ ನನಗೆ ಇಂಜಿನಿಯರಿಂಗ್ ಪಾಸ್ ಔಟ್ ಆದಾಗಿಂದಾನು ನನಗೆ ಕರ್ದಿ ಫಸ್ಟ್ ಸನ್ಮಾನ ಅಂತ ಮಾಡ್ಸಿರೋ ಸ್ಟೇಜೇ ಕಲಾವೈಭವ.
ನಾನೇ ಡೈರೆಕ್ಟ್ ಮತ್ತೆ ಎಡಿಟ್ ಮಾಡಿದ್ದು.
ಅಂಡ್ ಜಾಗೃತಿ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹುಡುಗರು. ರಿಲೀಸ್ ಅಂತೂ ಪಕ್ಕ ತುಂಬಾ ಚೆನ್ನಾಗಿ ನಡೆಯುತ್ತೆ. ನಿಮ್ಮೆಲ್ಲ ಸಪೋರ್ಟ್ ಬೇಕು ಅದಕ್ಕೆ. ದಯವಿಟ್ಟು ಆ ಟೈಮಲ್ಲಿ ಹೇಳ್ತೀವಿ, ಎಲ್ಲಿ ಲಾಂಚ್ ಮಾಡ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ಸೊ ಎಲ್ಲರೂ ಬಂದು ಅವಾಗ ನೋಡಿ ಸಪೋರ್ಟ್ ಮಾಡ್ಬೇಕು.
Gowda and alias Wale Manju sir. Guys, give him a big shout. We welcome you on the dais, sir.
Manjunath ಅವರು ವಾಲೆ ಮಂಜು ಅಂತಾನೆ ಪ್ರಸಿದ್ಧಿಯಾಗಿದ್ದಾರೆ. National shooter, state human right awareness youth president and social worker. ಅತ್ಯುತ್ತಮವಾದ ಸ್ವಾಗತ ಸರ್ ವಾಲೆ ಮಂಜು ಅವರು. ಆರ್ ಶೋ ಆರ್ ಶೋ ಎಂಜಾಯ್ ಮಾಡಿದ್ರ? ವಾಲೆ ಮಂಜು ಅವರು ಕಾರಣಕರ್ತರು. Thank you sir. ಒಂದೊಂದು
ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ವೇದಿಕೆಯ ಮೇಲೆ ಕುಳಿತಿರ್ತಕ್ಕಂಥ ಗಣ್ಯರೇ, ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್. ನಿಮ್ಮ ಹತ್ರನೂ ಬರ್ತೀನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ವೃತ್ತದಲ್ಲಿ ಇರೋದೆಲ್ಲ ಅವ್ರದೇ. ಶ್ರೀಮುರಳಿ ಅವರಿಗೆ ಸುಸ್ವಾಗತ, ಆದರದ ಸುಸ್ವಾಗತ. Now we welcome, now we welcome our roaring star, ನಮ್ಮ ನಿಮ್ಮ ನೆಚ್ಚಿನ roaring star, roaring star Srimurali ಅವರು. ಅವರ ಜೊತೆಗೆ ಅವರ ಜೊತೆಗೆ ಕೆ ಜಿ ಎಫ್ ಕರುಣಾರಾಮ್.
ಕೆಜಿಎಫ್ ಗರುಡರಾಮ್. ಅಪ್ಪಟ ಕನ್ನಡಿಗ ಶ್ರೀಮುರಳಿ ಸರ್ಗೆ ಹೃದಯಪೂರ್ವಕ ಸ್ವಾಗತ. ಗರುಡರಾಮ್ ಸರ್ಗೆ ಹೃದಯಪೂರ್ವಕ ಸ್ವಾಗತ. ಬರ್ತಾ ಇರೋರ್ದು ಯಾರ್ದಾದ್ರು ಫೋಟೋ ಇದೆಯಾ? ಅವ್ರು ಬಂದ್ರೇನೆ ಗೊತ್ತಾಗುತ್ತೆ. ಹೃದಯಪೂರ್ವಕ ಸ್ವಾಗತ ಶ್ರೀಮುರಳಿ ಸರ್ ಅವ್ರಿಗೂ ಮತ್ತೆ ಗರುಡರಾಮ್ ಅವ್ರಿಗೂ.
ಎಲ್ಲರಿಗೂ ನಮಸ್ಕಾರ. ವಾರೆ ಮೇರೆ ಝಾನ್ಸಿ ಕೆ ರಾಣಿ. ಸಖತ್ತಾಗಿದೆ ಜೋಶು, ಒಳ್ಳೆ ಖುಷಿ ಆಗ್ತಾ ಇದೆ. Thank you ನನ್ನನ್ನು ಇಲ್ಲಿ welcome ಮಾಡಿದ್ದಕ್ಕೆ. ಎಲ್ಲ ಬಘೀರ ನೋಡಿದ್ರ? Thank you. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀವಿ. ನಮ್ಮ ಕನ್ನಡ ಇಂಡಸ್ಟ್ರಿನ ಇಂಟರ್ನ್ಯಾಷನಲ್ ಲೆವೆಲ್ ತಗೊಂಡೋಗೋ ತರ ಮಾಡ್ತೀವಿ. ನೀವು ಸಪೋರ್ಟ್ ಮಾಡಿ. Thank you so much, thank you. ಈಗ ನಮ್ ಬಘೀರ ಮಾತಾಡ್ತಾರೆ, my favourite hero, my darling.